Yes, I'm very much excited. ನೀರಿನ ಬೆಲೆ ಏನು ಅಂತ ನಮಗೆ ದುಬೈಗೆ ಬಂದ್ಮೇಲೆ ಗೊತ್ತಾಗಿದೆ. ರೋಲರ್ ಕೋಸ್ಟರ್ ಥರ ಇದೆ ನಮಗೆ. ಮಕ್ಕಕ್ಕೆ ಸರಿಯಾಗಿ ಇಲ್ಲೆಲ್ಲ ಓಡಿಸ್ಕೋತಾ ಇರ್ತೀವಿ ಅಷ್ಟೇ. ಇದು ಡೆಸರ್ಟ್ ಸಫಾರಿ ಅಲ್ಲ, ರೋಲರ್ ಕೋಸ್ಟರ್ ಸಫಾರಿ ಇದು. For you both.
Little heart. ಹೋಗಿ ಜೀವ ವಾಪಸ್ ಬಂತು.
ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವಾಗ ನಾವು ಡೆಸರ್ಟ್ ಸಫಾರಿ ಕಡೆ ಹೋಗ್ತಾ ಇದ್ದೀವಿ. ಸೊ ನನ್ನ ಜೊತೆ ಬರ್ತಾ ಇರೋದು ನನ್ನ ತಂಗಿ and
Newly married couple.
Newly married couples.
You guys have to turn back.
Yes, <laughs> this is Bhavana and Nagaraj.
This is And also
Yes, and also
Daniela. Daniela.
Daniela from Italy.
Yeah. Italy.
Yeah.
Milano.
Milano, Italy, Milano.
Yes.
Yes.
And your husband?
And
Roberto? Girati.
Hi.
Facciamo un video, dai, che andiamo su YouTube.
And that's
Muhammad.
And that's
And the driver. Hey.
ನಮ್ಮನ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ತಾ ಇರೋದು ಅವರೇ, ಮಹಮ್ಮದ್ ಅಂತ ಹೇಳಿ. ಸೊ ಫಸ್ಟ್ ಟೈಮ್ ನಾವು ಡೆಸರ್ಟ್ ಸಫಾರಿ ಮಾಡ್ತಾ ಇರೋದು. ಲೈಕ್ ತುಂಬ ಕ್ಯೂರಿಯಸ್ ಆಗಿದ್ದೀವಿ, ಹೇಗಿರುತ್ತೆ ಏನು ಅಂತ ಹೇಳಿ. ಆ್ಯಂಡ್ ಇಲ್ಲಿ ಏನು ಒಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಅಂದರೆ ನೀರು ಸಿಗಲ್ಲ ಇಲ್ಲಿ ಸರಿಯಾಗಿ. ಅದೇ ಇಂಟ್ರೆಸ್ಟಿಂಗ್ ಪಾರ್ಟ್ ಅಂತಂದರೆ ಸರಿಯಾಗಿ ನೀರು ಸಿಗಲ್ಲ. ನೀರಿನ ಬೆಲೆ ಏನು ಅಂತ ನಮಗೆ ದುಬೈಗೆ ಬಂದಮೇಲೆ ಗೊತ್ತಾಗಿದೆ. ಸೊ ನಾವು ಹೋಗ್ತಿರೋ ಜಾಗ ಹೇಗಿದೆ ಅಂತಂದರೆ,
Are you afraid? A little bit.
I get a little dizzy.
You're fine. Yeah. <laughs> Yeah.
It's a natural roller coaster. Right.
Desert safari ಒಳ್ಳೆ ಒಂದು ರೋಲರ್ ಕೋಸ್ಟರ್ ಥರ ಇದೆ ನಮಗೆ. ನೋಡಿ, ಈ ಥರ ನಾವು ನಮ್ಮ ಸೀಟ್ ಬೆಲ್ಟ್ಸ್ಗಳನ್ನೆಲ್ಲ ಹಾಕೊಂಡು ಕುತ್ಕೋಬೇಕು. ಇಲ್ಲ ಅಂತಂದ್ರೆ ಮಕ್ಕಕ್ಕೆ ಸರಿಯಾಗಿ ಇಲ್ಲೆಲ್ಲ ಓಡಿಸ್ಕೋತಾ ಇರ್ತೀವಿ ಅಷ್ಟೇ. ಬಟ್ ಇದೊಂಥರ ಸೂಪರ್ ಫನ್ ಇದೆ.
Non credo proprio.
Bhavana, how is the ride?
Huh? It's amazing. A little scary, but amazing. It feels like a roller coaster.
ದುಬೈಗೆ ಬಂದವರೆಲ್ಲರೂ please ಈ ದುಬೈ ಸಫಾರಿನ, ಸಾರಿ ಡೆಸರ್ಟ್ ಸಫಾರಿನ ಮಿಸ್ ಮಾಡ್ಕೋಬೇಡಿ. ಇದು ಡೆಸರ್ಟ್ ಸಫಾರಿ ಅಲ್ಲ, ರೋಲರ್ ಕೋಸ್ಟರ್ ಸಫಾರಿ ಇದು. ಸಕ್ಕದಾಗಿದೆ, ಸಕ್ಕತ್ ಎಂಜಾಯ್ ಮಾಡ್ತೀರಾ. ಪಿಕ್ಚರ್ಸ್ ತಗೊಳ್ಳಿ, ವಿಡಿಯೋಸ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮನ್ನ ಕೆಳಗಡೆ ಇಳಿಸಿದ್ದಾರೆ ಇವಾಗ. ಸೊ ನೋಡಿ ನಮ್ಗೆ ಎಷ್ಟು ಕಾರ್ಗಳಿದೆ ಇಲ್ಲಿ ಅಂತ. ಓ ಮೈ ಗಾಡ್,
Here, guys.
ಯಾರ್
Hi.
Rock.
Rock.
Very rock.
Yes.
<laughs>
ಇಲ್ಲೆಲ್ಲ ಓಡಾಡಿ ಮರಳಲ್ಲೆಲ್ಲ ಆಟ ಆಡಿ
Oh, see there. Hello.
ಈಗ ಸುಮ್ಮನೆ ಕೂತಿದ್ದೀವಿ.
Hi. Bhavna. Oh, hi. <laughs> Hi.
ಅವರು ಈಗ ಮದುವೆ ಆಗಿರೋ ಕಪಲ್ಸ್, ಇನ್ನ ಮದುವೆ ಆಗಿ ಒಂದು ತಿಂಗಳಾಗಿದೆ. ನಾವು ಕಬಾಬ್ ಮೇ ಹಡ್ಡಿ ಅನ್ನೋ ಹಾಗೆ
<laughs>
ಅವ್ರನ್ನ ಸುಮ್ಮನಿರೋದಕ್ಕೆ ಬಿಡ್ತಾ ಇಲ್ಲ. ನಾವೇ ಮಾತಾಡ್ಸಿ ಮಾತಾಡ್ಸಿ ಅವ್ರಿಗೆ ಟಾರ್ಚರ್ ಕೊಡ್ತಿದೀವಾ ಭಾವನಾ?
No, no, no. <laughs> They're really nice company. <laughs> Everybody here is.
ಯಾ, ನಾವ್ ಆ್ಯಕ್ಚುಲಿ ಇಲ್ಲಿಗೆ ಬರೋಕ್ಕೂ ಮುಂಚೆ ಹೇಗಿರುತ್ತೋ ಏನೋ ಅನ್ಕೊಂಡು ಬಂದ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ಲೈಕ್ ತುಂಬ ಕಂಫರ್ಟಬಲ್ ಆಗಿದ್ದೀವಿ ಆ್ಯಂಡ್ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ, ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿನ ಫುಡ್ ಏನೇನಿದೆ, ಯಾವ್ದ್ಯಾವ್ದು ಚೆನ್ನಾಗಿದೆ ಅದನ್ನೆಲ್ಲ ನಮ್ಮ ಅಣ್ಣ ಮತ್ತು ಜ್ಯೇಷ್ಠ ಇಬ್ಬರು ಸಜೆಸ್ಟ್ ಮಾಡಿ ನಮಗೆ ಇದನ್ನು ತಿನ್ನಿ, ಇದನ್ನು ತಿನ್ನಿ, ಇದನ್ನು ಆರ್ಡರ್ ಮಾಡ್ತೀವಿ ಅಂತ ಹೇಳಿ ಲೈಕ್ ಎಲ್ಲ ಜವಾಬ್ದಾರಿನೂ ಅವರೇ ತೊಗೊಂಡಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಿದೆ. And this trip was like too memorable. ಇವಳಿದ್ರೆ ಯಾವ್ದಾದ್ರು ಮೆಮೊರಬಲ್ ಆಗಿ ಇದ್ದೇ ಇರುತ್ತೆ. ಏನೋ ಒಂದು ಚೇಷ್ಟೆ ಕೀಟ್ಲೆ ಮಾಡಿ ನನ್ನ ಹತ್ರ ಬೈಸ್ಕೊತಾ ಇರ್ತಾಳೆ.
Because I'm a baby sister.
ಹಾಂ, Baby sister.
Yes, yes. <laughs>
ಈ ಸಲ ಆ ಥರದ ಎಕ್ಸ್ಪೀರಿಯನ್ಸ್ಗಳು
ಅಲ್ಲದು ನಾನು ನಿನಗೆ ಫನ್ ಕೊಡ್ತೀನಿ, ಅಂದರೆ ನಿನಗೆ ಮೆಮೊರೀಸ್ ಎಲ್ಲ ಜಾಸ್ತಿ ಮಾಡ್ತೀನಿ.
ಹಾಂ ಮಾಡಿರ್ತಾಳೆ, ಮೆಮೊರೀಸ್ ಸರಿ ಮೆಮೊರೀಸ್ ಕೊಟ್ಟಿರ್ತಾಳೆ. ಹಾಂ,
There is water, see?
Yeah,
Give a one more.
ನೀರು ಸಿಕ್ತು ನಮಗೆ, ಜೀವ ಬಂತು. ನೀರು ಕೊಡೆ ಅಂದ್ರೆ ಲೇ ಓಪನ್ ಮಾಡಿ ಅಂದ್ರೆ ಅವಳೇ ಕುಡಿತಾ ಇದ್ದಾಳೆ.
ಅಬ್ಬಾ, ಹೇಗನ್ಸ್ತು ನೀರು ಕುಡಿದ್ಬಿಟ್ಟು?
ಹೋಗಿದ್ ಜೀವ ವಾಪಸ್ ಬಂತು.
ಈಗ ನಾವು Desert Safari ಮುಗಿಸ್ಕೊಂಡು ಕ್ಯಾಂಪ್ ಕಡೆ ಹೋಗ್ತಾ ಇದೀವಿ. ಅಲ್ಲಿ ಏನೇನಿರುತ್ತಪ್ಪ?
ಅಲ್ಲಿ ಡ್ಯಾನ್ಸು, ಆಮೇಲೆ belly dance, the Nora dance,
Belly dance, Tanura dance, and the last is fire.
the last is fire show.
So ಇದನ್ನೆಲ್ಲ ನೋಡೋದಕ್ಕೆ ಹೋಗ್ತಾ ಇದೀವಿ. ಅದು ಅಂದ್ರೆ like we are too excited, ಹೇಗಿರುತ್ತೆ ಏನು ಅಂತ. ಬನ್ನಿ ಅಲ್ಲಿ ಹೋದ್ಮೇಲೆ ನೋಡೋಣ ಹೇಗಿರುತ್ತೆ ಅಂತ. ಈಗ ನಾವು ಆ ಕ್ಯಾಂಪ್ ಜಾಗಕ್ಕೆ ಬಂದ್ವಿ. ನೋಡಿ ಆ ಕ್ಯಾಂಪ್ ಹೇಗಿದೆ ಅಂತ ಹೇಳಿ. So this is the camp, Royal Adventure. And ಈ ಕ್ಯಾಂಪಲ್ಲಿ ನಾವಿವಾಗ ಕಾಫಿಗೆ ಕ್ಯೂ ಅಲ್ಲಿ ನಿಂತಿದ್ದೀವಿ.
Coffee, Roberto? Thank you.
ಕಾಫಿನ ಅದೇನದು? What is that? Black coffee ಇದು.
But ಅಷ್ಟೊಂದು ಬ್ಲ್ಯಾಕ್ ಇಲ್ಲ.
ಅಷ್ಟೊಂದು ಇದ್ರ ಥರ ಇಲ್ಲ. ಕ್ಯಾಂಪಿಗೆ ಬಂದು ಇವಾಗ ಕೂತಿದ್ದೀವಿ. ಸೊ ಅವ್ರು ನಮಗೆ ಈ ಫುಡ್ ಎಲ್ಲ ಕೊಟ್ಟಿದ್ದಾರೆ ತಿನ್ನೋದಕ್ಕೆ.
This veg, this we can have this.
But that's the biggest one.
I know. And they're both food.
Samosa ಮತ್ತೆ ಇದು ವಡೆ.
Usually veg log
ವಡೆ ನಾವು ತಿಂತೀವಲ್ಲ ವಡೆ.
Do you want ಆಂಬೋಡೆ.
This is veg no? It's nice, ತುಂಬ ಚೆನ್ನಾಗಿದೆ ಇದು.
ಹೇಗ್ ಫೀಲ್ ಆಗ್ತಿದೆ ದುದುಮಾ? ಹೇಗ್ ಅನಿಸ್ತಿದೆ ನಿಂಗೆ? Look here, look at the camera. Sorry, sorry. Look here.
ಇಲ್ಲಿ ಮೆಹಂದಿ ಹಾಕ್ತಾರೆ ನೋಡಿ, ಇಲ್ಲಿ ಬರ್ದಿದ್ದಾರೆ only one small tattoo free in palm ಅಂತ. ಇನ್ ಮಿಕ್ಕಿದ ಮೆಹಂದಿಗಳೆಲ್ಲ ಎಷ್ಟು ರೇಟ್ ನೋಡಿ, AED 100 ಅಂತೆ. AED 100 ಅಂತಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿಲಿ
2250.
2250. 2250 ಕೊಟ್ಟು ಇಲ್ಲಿ ಮೆಹಂದಿ ಹಾಕ್ಸ್ಕೋದ್ರೆ. ಬಟ್ ನಮಗಿದು 2250 ಜಾಸ್ತಿ ಅಂತ ಅನ್ಸುತ್ತೆ. ಬಟ್ ಇಲ್ಲಿರೋರ್ಗೆ ಈ 100 AED ಏನಷ್ಟು ಕಷ್ಟ ಅಂತ ಅನ್ಸಲ್ಲ, ಅಂದರೆ ಜಾಸ್ತಿ ಅಂತ ಅನ್ಸಲ್ಲ ಅವ್ರಿಗೆ. ಬಟ್ ನಮಗೆ ಅದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸುತ್ತೆ. ಒಂದು ಚಿಕ್ಕ ಸ್ಯಾಂಪಲ್ ಫ್ರೀಯಾಗಿ ಹಾಕ್ತಾರೆ.
Can you write A and C here?
Not for free.
ಈಗ ಬಫೆಟ್ ಅಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಬಟ್ ಇಲ್ಲಿ ಫುಡ್ ಅಂತೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಡಿಫ್ರೆಂಟ್ ಆಗಿದೆ, ಅಂದರೆ ಡಿಫ್ರೆಂಟ್ ಟೇಸ್ಟ್ನ ನಾವು ನೋಡ್ಬೋದು ಇಲ್ಲಿ. ಮೆಹಂದಿ ಚೆನ್ನಾಗಿದೆ ಅಲ್ಲ ಈ ಮೆಹಂದಿ? ಎಸ್. ಸೊ ಸಲಾಡ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಸಲಾಡ್ಸ್. ಇದಾಯಿತು. ಬರೀ ಇಷ್ಟು ಮಾತ್ರ ಅಲ್ಲ, ಇನ್ನು ಮುಂದೆ ಕೂಡ ಇದೆ. ಏನೇನಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಈ ಥರ ಚಿಕನ್ಸ್ ಇದೆ. Sorry, so they'll serve chicken here. And after that ಬರೀ ಇಷ್ಟು ಮಾತ್ರ ಅಲ್ಲ, ಮತ್ತೆ ಮುಂದೆ ಬೇರೆ ಇನ್ನೇನೋ ಇದೆ, ಇನ್ನೇನಿದೆ ಅಂತ ನೋಡೋಣ. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ವೆರೈಟೀಸ್ ಇದೆ. ಈಗ ಇದ್ರಲ್ಲಿ ನಾನು ಏನು ತಿನ್ನೋದು ಅಂತ ನೋಡಬೇಕು. ನಾನು ದುಬೈಗೆ ಬರ್ಬೇಕಾದ್ರೆ ಅಂದ್ಕೊಂಡೆ ಫುಲ್ಲು ಡಯಟ್ ಮಾಡಬೇಕು, ಅಂದರೆ ನಾನು ಬೆಂಗಳೂರಲ್ಲಿ ಹೆಂಗೆ ಡಯಟ್ ಮಾಡ್ತೀವಿ ಅದೇ ಥರ ಇಲ್ಲೂ ಡಯಟ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡೆ. ಬಟ್ ಇಲ್ಲಿ ಬಂದು ಅಲ್ಲಿನ ಫುಡ್ಡಿನ ಟೇಸ್ಟ್ ಎಲ್ಲ ನೋಡಿದ್ಮೇಲೆ ನೋ, ಇಲ್ಲಿರೋಷ್ಟು ದಿನ ಇನ್ನು ಡಯಟಿನ ಮಾತೇ ಇಲ್ಲ, ನನಗೇನೇನು ಇಷ್ಟನೋ ಎಲ್ಲ ತಿನ್ನೋಣ, ಬೆಂಗ್ಳೂರಿಗೆ ಹೋಗಿ ಕರಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನೇನು ತಿಂತೀನಿ ಅಂತ ಗೊತ್ತಿಲ್ಲ, ಏನೇನು ಹಾಕೋತೀನಿ ಅಂತ ಪ್ಲೇಟ್ಸ್ಗೆಲ್ಲ ಹಾಕೊಂಡು ಏನೇನು ಹಾಕೋತೀನಿ ಅಂತ ತೋರಿಸ್ತೀನಿ. ಒಂಚೂರು ಗೀ ರೈಸ್, ಒಂಚೂರು pulao and pasta, noodles and veg salad ಇಷ್ಟನ್ನು ಹಾಕೊಂಬಂದಿದ್ದೀನಿ. ಇದೇನೋ ಹಾಕಿದ್ದಾರೆ, ಇದೇನಂತ ಹೆಸರು ಗೊತ್ತಿಲ್ಲ, but it is a veg. ಹೊರಡೋದು
See you again ಅಂತ ಅಂದ್ರು.
ಸಕ್ಕತ್ತಾಗಿತ್ತು. ಒಬ್ಬೊಬ್ರು ಒಂದೊಂದ್ ಥರ ಡ್ಯಾನ್ಸ್ ಮಾಡಿದ್ರು ಅಂತಂದ್ರೆ ಯಪ್ಪ. ಈ ಕಪಲ್ಸ್ಗೆ ಮದುವೆ ಆಗಿ 20 ವರ್ಷ ಆಗಿದೆ. ಎಷ್ಟು ಚೆನ್ನಾಗಿ ಅವ್ರು ಎಂಜಾಯ್ ಮಾಡ್ತಿದ್ದಾರೆ ನಮ್ ಜೊತೆ ಅಂತಂದ್ರೆ ಅವ್ರಿಬ್ರು ನೋಡಿದ್ರೆ ಖುಷಿ ಆಗುತ್ತೆ.
ಕ್ಯಾಮೋ
ಕ್ಯಾಮಾಲ್ ಬಾ ಹೋಗೋಣ.
ಕ್ಯಾಮೋ.
ಅದೆಲ್ಲ ಕೊಡ್ಸಲ್ಲ ಅಪ್ಪ, ಚಿಕ್ಕ ಮಗು ಅಲ್ಲಪ್ಪ.
ಏ ನಂಗೆ ಈ ತರದ್ ಬೇಡಪ್ಪ, ಒರಿಜಿನಲ್ ಕ್ಯಾಮಲ್ ಕೊಡ್ಸಪ್ಪ.
ಏನಪ್ಪ ಮನೆಗೆ ತಗೊಂಡ್ ಹೋಗಕ್ಕಾಗುತ್ತಾ, ಬಾ ಸುಮ್ಮನೆ.
ಇಲ್ಲ ಅಲ್ಲಿ ಹೊಸದಾಗಿ
ನೋಡಿ, ಇವ್ರು ಆ್ಯಕ್ಚುಲಿ ನನ್ನ ಫೋಟೋಸ್ನ ತೆಗ್ದಿದ್ರು ಈಗಲ್ ಜೊತೆ. ಬಟ್ ಏನಂತಂದ್ರೆ ಇವ್ರು ಹೇಳಿದ ಪ್ರೈಸ್ ನನಗೆ ಆಗಲಿಲ್ಲ, ಸೊ ಹಾಗಾಗಿ ನಾನು ಅದನ್ನು ತಗೊಳ್ಳಿಲ್ಲ.
2 pictures, too much. 30,
Zero. One is 50. You can check the price. Yeah, I understand.
ನೋಡಿ, ಒನ್ ಪಿಕ್ಚರ್ 50 ದಿರಮ್ಸ್ ಇಲ್ಲಿ. ಒನ್ ಪಿಕ್ಚರ್ 50 ದಿರಮ್ಸ್ ಅಂತಂದ್ರೆ it is how much in Indian rupees?
Just a second.
I guess it is 600 or 650, I guess.
650.
600 650 ಅಂತ ಅನ್ಸುತ್ತೆ. ಎರಡು ಒಂದು ಪಿಕ್ಚರ್ಗೆ ಅಷ್ಟು ಅಂತ ಹೇಳಿ ಹೇಳ್ತಾ ಇದ್ದಾರೆ. But yeah, 675.
675.
Can you show me that picture?
Here.
Yeah, here it is. ನೋಡಿ, ಇಷ್ಟು ಚೆನ್ನಾಗಿ ತೆಗ್ದಿದ್ದಾರೆ ನಮ್ಮ ಫೋಟೋ. ಒಂದು ನಂದು, ಒಂದು ನನ್ನ ತಂಗಿದು. ಅದನ್ನು ತಗೊಳ್ಳಿಲ್ಲ, ಯಾಕೆ ಅಂತಂದರೆ ಜಾಸ್ತಿ ಆಯಿತು ರೇಟ್ ಅಂತ ಹೇಳ್ಬಿಟ್ಟು. AED ಅದೇ 50 ಅಂತಂದರೆ ನಮಗೆ 650 ರುಪೀಸ್ ಆಗುತ್ತೆ ಇಂಡಿಯನ್ ಕರೆನ್ಸಿ. ಅವ್ರೇನಾದ್ರು ಒಂಚೂರು ಕಮ್ಮಿ ಮಾಡಿದ್ರೆ ತೊಗೋಬೋದು. ಏನಪ್ಪ, ಏನು?
No, come.
ಹಾಂ,
I have put two pictures.
ಅವರೆಲ್ಲೋ ನನ್ನ ನೋಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿದಾರಂತೆ ಅವ್ರು ನನ್ನ. Okay, yeah, thank you, bye.
Bye. See you.
Actually ನಾನು ಫೋಟೋ ತೊಗೊಂಬಿಡ್ತಾ ಇದ್ದೆ. ಇವಳಿದಾಳಲ್ಲ, ಇವಳು Memory ಅಂತ ಹೇಳ್ಬಿಟ್ಟು, ಅಂದರೆ ಲೈಕ್ ಮೆಮರೀಸ್ ಅಂತ ಹೇಳ್ಬಿಟ್ಟು ಫೋಟೋ ತೊಗೊಂಡ್ಬಿಡ್ತಿದ್ದೆ.
Memory, memory.
ಇವಳಿದಾಳಲ್ಲ ಇವಳು, ಬಿಡಲ್ಲ, ದುಡ್ಡು ಖರ್ಚಾಗತ್ತೆ, ಜಾಸ್ತಿ ಆಗುತ್ತೆ, ಬೇಡ ಬಾ, ಬೇಡ ಬಾಪ್ಪ ಬಾಪ್ಪ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಡ್ತಾಳೆ ನನ್ನನ್ನು.
ಬಾಪ್ಪ ಬಾಪ್ಪ ನೀನು.
ನಡಿ, ಓಡು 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 ಓಡು.
ಓಡಕ್ಕಾಗಲ್ಲ ಮರಳು. ಇರಪ್ಪ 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 ಇರಪ್ಪ,
ಆ್ಯಕ್ಚುಲಿ ಆ ಫೋಟೋಸ್ ತುಂಬ ಚೆನ್ನಾಗಿ ಬಂದಿತ್ತು, ತಗೊಳ್ಳೋಣ ಅಂತ ಅನ್ಕೊಂಡೆ.
ಸುಮ್ಮನಿರಪ್ಪ ನೀನು.
ಇವಳು ಇದ್ದಾಳಲ್ಲ ಇವಳು, ಜಾಸ್ತಿ ಆಯಿತು ರೇಟು, ಬೇಡ, ಏನು ನೀನು 50 ರೂಪಾಯಿ ಅನ್ಕೊಂಬಿಟ್ಯಾ, ಇದು 50 ದಿರಮ್ಸು, ಬೇಡ ನಡಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದಾಳೆ.
ನೋಡು ಅದೆಲ್ಲ. ಇಲ್ಲಿ ಒಂದೇನು ಅಂದ್ರೆ ನಮ್ಗೆ 10 ರೂಪಾಯಿ 20 ರೂಪಾಯಿ ಅನ್ನೋ ತರ ಅನ್ಸುತ್ತೆ ಇಲ್ಲಿ, because ಅವ್ರು ಹೇಳ್ತಾರೆ 15 20 ಅಂತ.
ನಮಗೆ ಗೊತ್ತಾಗಲ್ಲ. ಅದನ್ನು ಕರೆನ್ಸಿಗೆ ಅಂದರೆ ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದಾಗಲೇ ಗೊತ್ತಾಗೋದು ಎಷ್ಟು ಅಂತ. ಸೊ ಇವಾಗ ನಾವು ಮನೆಗೆ ಹೊರಟ್ವಿ. ಯೇ, ಅಪಾರ್ಟ್ಮೆಂಟ್ ರೀಚ್ ಆದ್ವಿ ನಾವು. ಈಗ we are waiting for lift. ಬಂದ್ವಿ ಬಂದ್ವಿ ಬಂದ್ವಿ.
Eighth floor.
ಕಣ್ಣೆಲ್ಲ ನೋಡಿ ಹೆಂಗಾಗ್ಬಿಡಿದೆ.
See ya.
Yeah, see ya, good night.
Good night.
ಹಾಂ,
Wait.
ಗಾಳಿಗೆತ್ತೀವ.
Hello.
Hi, what's up, what's up guys?
What's up?
What's up? We're packing for Abu Dhabi for tomorrow.
Oh,
How excited are you for Ferrari World?
Ferrari World.
ಇಟ್ಕೊಳ್ಳ, ಇದನ್ನ ಹೇಳ್ತೀನಿ.
You should give a warning.
What you are wearing tomorrow?
I look like a housemaid.
Hey, no. Yes, I'm very much excited.
<laughs> What was it?
What happened? His expression was good.
ಏ
I was like shocked. What happened to her?
ಬಂದ್ವಿ ನಾವು ಫೈನಲಿ, Desert safari ಎಲ್ಲ ಮುಗಿಸ್ಕೊಂಡು ಬಂದ್ವಿ.
Good. Amazing. How was the dune? It was good.
ನಮ್ಮ ದುಬೈಯ
She was okay with it or was she? Yes.
She was fine?
Yeah.
ಎಲ್ಲ ಐಟ್ನರೀಸ್ನ ಪ್ಲ್ಯಾನ್ ಮಾಡಿರೋದು ಇವರಿಬ್ರೇನೆ. Thank you guys, thank you so much.
How was desert safari? Enjoyed?
ಏ ಸೂಪರ್ ಸೂಪರ್ it was. ಎಲ್ಲ ನಮ್ಮ ಐಟ್ನರೀಸ್ ಎಲ್ಲ ಪ್ಲ್ಯಾನ್ ಮಾಡಿ ಆ್ಯಂಡ್ ನಮಗೆ ದುಬೈಯಲ್ಲಿ ಇದೀವಿ ಅಂದರೆ ದುಬೈ ಫೀಲ್ ಬರಬಾರ್ದು ಅಂತ ಇವರು ನಮಗೆ ತುಂಬ ಒಳ್ಳೊಳ್ಳೆ,
ಅಯ್ಯೋ, ದುಬೈಗೆ ಬಂದ್ಮೇಲೆ ದುಬೈ ಫೀಲ್ ಬರಲೇಬೇಕು.
ಅಲ್ಲ ಊಟದ ವಿಷಯದಲ್ಲಿ ಇವರಂತೂ ನಮ್ಗೆ ಆ ಫೀಲ್ ಬರೋಕ್ಕೆ ಬಿಡ್ತಾ ಇಲ್ಲ. ಒಳ್ಳೊಳ್ಳೆ ಊಟಗಳನ್ನ ಅಂದರೆ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಡ್ತಾ ಇದ್ದಾರೆ ಇವರು. ಬೆಳಿಗ್ಗೆನೂ ಪಲಾವ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಅದು. Thank you, thank you so much and thanks to my brother for you both.
Little heart.
ನಮ್ಮ ಅಣ್ಣ ಜ್ಯೇಷ್ಠ ದುಬೈಯಲ್ಲಿ ಇದ್ದಿದ್ರಿಂದ ನಮ್ಮ ಐಟ್ನರೀಸ್ಗಳನ್ನೆಲ್ಲ ಅವರೇ ಪ್ಲ್ಯಾನ್ ಮಾಡಿದ್ರು. ಎಲ್ಲಿಗೆ ಹೋಗಬೇಕು, ಏನು ತಿನ್ನಬೇಕು ಪ್ರತಿಯೊಂದು ಅವರೇ ನಮಗೆ ಪ್ರಾಪರಾಗಿ ಗೈಡ್ ಮಾಡ್ತಾಯಿದ್ರು. Thank you guys, thank you so much. ನಮ್ಮ ಟ್ರಿಪ್ ಇಷ್ಟು ಮೆಮೊರಬಲ್ ಆಗಿರೋದಕ್ಕೆ ಕಾರಣ ನೀವುಗಳೇ. Lots of love to you both. And ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.